ಪ್ರತಾಪ್ಗೆ ಕೊನೆಗೂ ಕೂಡ ಫಿನಾಲೆ ಟಿಕೆಟ್ ಈಗ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ ಸಿಕ್ಕಾಪಟ್ಟೆ ಈಗ ಸಂತೋಷದಿಂದ ಖುಷಿಯಲ್ಲಿ ಇದ್ದಾನೆ. ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಕೂಡ ಈಗ ದೊರಕಿದೆ. ಹೌದು, ನಾನ್ನೂರ ಇಪ್ಪತ್ತು ಪಾಯಿಂಟ್ ತೆಗೆದುಕೊಂಡಂಥ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಕೊಡದೇ ಇದ್ದಕ್ಕೆ ಜನಾಕ್ರೋಶ ಕೂಡ ವ್ಯಕ್ತವಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಾಪ್ ಪರವಾಗಿ ಜಸ್ಟಿಸ್ ಫಾರ್ ಡ್ರೋನ್ ಪ್ರತಾಪ್ ಅಂತ ಕೂಡ ಹೇಳಲಾಗಿತ್ತು. ಸಂಗೀತ ಏನು ಆಟ ಆಡಿದ್ಲು ಅಂತ ಅವಳಿಗೆ ಕೊಟ್ಟಿದ್ದೀರಾ? ಅವಳಿಗೆ ಅವಳು ಇಲ್ಲಿ ಗಂಟ ಬಂದಿರೋದೇ ದೊಡ್ಡ ವಿಷಯ. ಅವಳು ಬೇರೆಯವ್ರ ಬಗ್ಗೆ ಹೇಳ್ತಾಳೆ, ಇಲ್ಲಿ ಗಂಟ ಅನುಕಂಪ ಅಮಾಯಕ ಥರ ಆ್ಯಕ್ಟಿಂಗ್ ಮಾಡ್ಕೊಂಡು ಬಂದ ಅಂತ. ಆದರೆ ಅವಳೇ ಹೇಳಬೇಕು ಅಂದ್ರೆ ಈ ಥರ ಬಂದಿರೋದು ಅಂತ ಹೇಳಿ ಸಾಕಷ್ಟು ಜನ ಹೇಳಿದ್ದಾರೆ. ಅವಳಿಗೆ ಫಿನಾಲ್ ಟಿಕೆಟ್ಗಳಿಗೆ ತಗೊಳ್ಳೋ ಯೋಗ್ಯತೆ ಎಲ್ಲಿದೆ? ನೂರಿಪ್ಪತ್ತು ಪಾಯಿಂಟು ಅಂತರದಲ್ಲಿ ಇರೋಳಿಗೆ ಫಿನಾಲ್ ಟಿಕೆಟ್ ಕೊಡೋದು ಎಷ್ಟು ಮಟ್ಟಿಗೆ ನ್ಯಾಯ? ಮನೆಯವರ ವೋಟಿಂಗ್ ಆಧಾರದಲ್ಲಿ ಕೊಡೋದು ಸರಿ ಇಲ್ಲ, ಜನಗಳ ವೋಟಿಂಗ್ ಆಧಾರದಲ್ಲಿ ಮಾತ್ರ ನೀವು ಕೊಡಬೇಕಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಜನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಂತೆ, ಹಾಗೆ ಆಕ್ರೋಶ ವ್ಯಕ್ತವಾಗುತ್ತಿದ್ದಂತೆ ಬಿಗ್ ಬಾಸ್ ತಂಡನೂ ಕೂಡ ಬಹಳಷ್ಟು ಎಚ್ಚೆತ್ತುಕೊಂಡಿದೆ. ಈಗ ಅದರಿಂದ ಡ್ರೋನ್ ಪ್ರತಾಪ್ಗೆ ಸರ್ಪ್ರೈಸ್ ಆಗಿ ಬಿಗ್ ಬಾಸ್ ಫಿನಾಲ್ಗೆ ಎರಡನೇ ಟಿಕೆಟ್ ನೇರವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು.